ನಂಗೊಂದು ಇಂಟ್ರೆಸ್ಟಿಂಗ್ ಅನಿಸಿದ್ದು, ನಾವು ಈ ಸಲ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ವಿ. Our chief guest was Prabhudeva. Prabhudeva ತಮ್ಮ ಜೀವನದ ಪೀಕ್ಗಳನ್ನು ನೋಡಿದ್ದಾರೆ, ನ್ಯಾಷನಲಿ, ಇಂಟರ್ನ್ಯಾಷನಲಿ. ಬಟ್ ನನಗೆ ಅವ್ರ ವಿಷಯದಲ್ಲಿ ಬಹಳ ಖುಷಿ ಅನಿಸಿದ್ದು, ಇವತ್ತಿಗೂ ಅವರು ತಮ್ಮ ಬಾಲ್ಯದ ಗೆಳೆಯರು, ಯಾ ದೂರ ಅನ್ನೋ ಊರಿದೆ, ಆ ಊರಲ್ಲಿ ಬಾಲ್ಯದ ಗೆಳೆಯರು ಯಾರಿದ್ದಾರೋ ಅವ್ರ ಜೊತೆ ಕನೆಕ್ಟೆಡ್ ಇದ್ದಾರೆ. ಯಾವಾಗಂದರೆ ಅವಾಗ ಹೋಗ್ತಿರ್ತಾರೆ, ಅಲ್ಲೇ ಅವ್ರು ಎಲ್ಲಿ ಕೂತು ಊಟ ಮಾಡ್ತಿದ್ರು ಅಲ್ಲಿ ಊಟ ಮಾಡ್ತಿರ್ತಾರೆ, ಎಲ್ಲಿ ಓಡಾಡಿದ್ರು ಅಲ್ಲಿ ಓಡಾಡ್ತಿರ್ತಾರೆ. ಅವ್ ಅವ್ರನ್ನ ನೋಡಿದ್ರೆ ನಿನ್ನೆ ಅಷ್ಟೇ ಭೇಟಿ ಆಗಿದ್ರು ಅಂತ ಅನ್ಸುತ್ತೆ. ಆ ಮಟ್ಟಿಗಿನ ಒಂದು ಫ್ರೆಂಡ್ಶಿಪ್ಪು ಇಟ್ಕೊಂಡಿದ್ದಾರೆ ಆ್ಯಂಡ್ ಊರಿನ ಜೊತೆ ಕನೆಕ್ಷನ್ನು ಇಟ್ಕೊಂಡಿದ್ದಾರೆ. ಬಟ್ ಹಾಗೆ ನಾವು ನಮ್ಮದೇ ಉದಾಹರಣೆ ತಗೊಂಡ್ವಿ ಅಂತ ಹೇಳಿದ್ರೆ, ಊರಿಗೆ ಹೋಗಿ ಬಹಳ ಕಾಲ ಆಗಿರುತ್ತೆ, ಆಗಿನ ಫ್ರೆಂಡ್ಸನ್ನು ಮೀಟ್ ಮಾಡಿ ಹತ್ತು ಹದಿನೈದು ವರ್ಷಗಳೇ ಆಗೋಗಿರುತ್ತೆ. How important it is.
ಹೌದು, ಅದೇ ಹೇಳಿದ ಹಾಗೆ ಸೋಷಿಯಲ್ ಕನೆಕ್ಷನ್ ಬೇರೆ ಬೇರೆ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಲೈಫಲ್ಲಿ.
ಹ್ಞೂ
ಈಗ ಯಾಕೆ ಸೋಷಿಯಲ್ ಕನೆಕ್ಷನ್ ಬೇಕು ಅನ್ನೋದೇ ಪ್ರಶ್ನೆ ಬರುತ್ತೆ. ಈಗ ಯಾಕೆ ನನಗೆ ಬೇಕು, ಫ್ರೆಂಡ್ಸ್ ಯಾಕೆ ಬೇಕು ಅಂತ.
ಹ್ಞೂ ಹ್ಞೂ
ಈಗ ನಾವು ಪೀಕಲ್ಲಿದ್ದಾಗ ಅಥವಾ ನಾವು ತುಂಬ ಸಕ್ಸಸ್ಫುಲ್, ತುಂಬ ಖುಷಿಯಾಗಿದ್ದಾಗ ಬೇಕು ಅನಿಸದೇ ಇರಬಹುದು, ಬಟ್ ಡೌನ್ ಆದಾಗ ಬೇಕಾಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಜಸ್ಟ್ ಶೇರಿಂಗ್ ಇರ್ಬೋದು. ನಾನು ಯಾರೋ ಫ್ರೆಂಡ್ಸ್ ಜೊತೆ ಒಂದು ವಾಕ್ ಮಾಡಿ ಬರ್ತೀನಿ ಅಂದರೆ ಬೆಳಗಿಂದ ಇರೋ ತನಕ ಎಲ್ಲ ಸ್ಟ್ರೆಸ್ಸು ಕಮ್ಮಿ ಆಗಿಬಿಡುತ್ತೆ.
ರೈಟ್.
ಯಾಕಂದರೆ ಈಗ ನನ್ನ ಲೈಫಲ್ಲೇ ನನ್ನ ಫ್ರೆಂಡ್ಸ್ ಸಿಗ್ತಾ ಇರ್ತಾನೆ ಒಂದು ಈವ್ನಿಂಗ್ ವಾಕಿಗೆ. ಸೊ ಜಸ್ಟ್ ನೀವು ಮಾತು ಆಡ್ಬೋದು ಅಥವಾ ನೀವು ಬೇಡದೇ ಇರೋ ವಿಷಯಗಳನ್ನೇ ಮಾತಾಡ್ಬೋದು ಬೇಕಾದರೆ, ಬಟ್ ನಿಮಗೆ ಇರೋ ಸ್ಟ್ರೆಸ್ ಎಲ್ಲ ಕಮ್ಮಿ ಆಗಿಬಿಟ್ಟಿರುತ್ತೆ. ಸೊ ಅದು ಒಂದು reason, one of the reason. ಈಗ ನೀವು ಸೋಷಿಯಲ್ ನೆಟ್ವರ್ಕ್ ಅಥವಾ ಫ್ರೆಂಡ್ಸ್ದು. ಆ್ಯಂಡ್ ಫ್ರೆಂಡ್ಸಲ್ಲೇ ಏನಾಗುತ್ತೆ ಅಂದರೆ ನೀವು ಯಾರೋ ಅಪರಿಚಿತರ ಜೊತೆ ಹೋಗ್ತಾ ಇರೋದಿಲ್ಲ. ಓವರ್ the years ವರ್ಷಾನುಗಟ್ಟಲೆ ಬೆಳೆಸಿಕೊಂಡು ಬಂದಿರೋ ಆ ಬಾಂಡಿಂಗ್ ಇರುತ್ತೆ, ಅದರದ್ದೇ ಆದ ನಿಮ್ಗೆ ಹೇಳ್ಕೊಳಕ್ಕಾಗದೇ ಇರೋ ಒಂದು ಇದಿರತ್ತೆ ಅಲ್ವಾ. ಯಾಕಂದರೆ ಫ್ಯಾಮಿಲಿ ಮೆಂಬರ್ಸ್ ಕೂಡ ಅದೇ ರೀತಿ. ಸೊ ನೀವು ಜಸ್ಟ್ ಒಂದು ಮಾತಾಡೋದ್ರಿಂದ ತುಂಬ ಸ್ಟ್ರೆಸ್ ಕಮ್ಮಿ ಆಗಿಬಿಡ್ಬೋದು ನೀವು ಟೈಮ್ ಸ್ಪೆಂಡ್ ಮಾಡೋದ್ರಿಂದ.
ಟೈಮ್ ಸ್ಪೆಂಡ್ ಮಾಡೋದ್ರಿಂದ.
ಯಾಕಂದರೆ ಇದು ಯಾಕೆ ಹಳೆ ಕನೆಕ್ಷನ್ನ ಮೇಂಟೈನ್ ಮಾಡಬೇಕು ಅನ್ನೋದು ಒಂದು ರೀಸನ್ ಅದು. ಯಾಕಂದರೆ ನೀವು ಇನ್ವೆಸ್ಟ್ ಮಾಡಿಬಿಟ್ಟಿರ್ತೀರ ಅಷ್ಟು, ನಿಮಗೆ ಆ ಬಾಂಡಿಂಗ್ ಬೆಳೆದ್ಬಿಟ್ಟಿರತ್ತೆ. ನೀವು ಈಗ ಫ್ಯಾಮಿಲಿ ಮೆಂಬರ್ ಇರ್ಬೋದು ಅಥವಾ ಓಲ್ಡೆಸ್ಟ್ ಫ್ರೆಂಡ್ ಇರ್ಬೋದು, ಅಂದರೆ ಕನೆಕ್ಷನಲ್ಲಿ ಇರಬೇಕು. ಯಾಕಂದರೆ ಕನೆಕ್ಷನ್ ಇಲ್ಲ ಅಂದಾಗ ನಿಮಗೆ ಅದು ಟಚ್ ಹೋಗ್ಬಿಡುತ್ತೆ, ಯಾಕಂದರೆ ಮರ್ತೋಗ್ಬಿಡುತ್ತೆ ನಿಮಗೆ ತುಂಬ ಹಳೆಯದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನನಗೆ ಬಾಲ್ಯ ಸ್ನೇಹಿತ ಇದ್ದಾನೆ, ಈಗ ಆಫ್ಟರ್ ಏನೋ ಒಂದು ತರ್ಟಿ ಫೋರ್ಟಿ ಇಯರ್ಸ್ ನಾನು ಈಗ ಅದೇ ಇಂಪ್ಯಾಕ್ಟ್ ಇರುತ್ತಾ ಅಂದರೆ ಗೊತ್ತಿಲ್ಲ. ಯಾಕಂದ್ರೆ ನನಗೆ ಎಷ್ಟು ನೆನಪಿದೆ ಅನ್ನೋದ್ರ ಮೇಲೆ ಹೋಗುತ್ತೆ. ಯಾಕೆ ನನಗೆ ಏನು ನೆನಪೇ ಇಲ್ಲ ಚೈಲ್ಡ್ಹುಡ್ದು ಅಂದರೆ ಅದು ನನ್ನ ಕನೆಕ್ಷನ್ ಮೇಂಟೈನ್ ಮಾಡಿಲ್ಲ ಅಂದರೆ ಕಷ್ಟ ಆಗುತ್ತೆ. ಅದೇ ಕನೆಕ್ಷನ್ ಮೇಂಟೈನ್ ಮಾಡೋದು ಅಲ್ಲೇ ಹೆಲ್ಪ್ ಆಗುತ್ತೆ. ಯಾಕಂದರೆ ಕನೆಕ್ಷನ್ ಮೇಂಟೈನ್ ಮಾಡಿದ್ದೀನಿ ಓವರ್ the years, ಇಪ್ಪತ್ತು ಮೂವತ್ತು ವರ್ಷದ ಒಂದು ಸ್ನೇಹಿತ ಅಂತ ಅಂದರೆ ನಾವು ಎಲ್ಲ ನೋಡಿರೋದು ಅದೊಂಥರ ಕಂಡೆನ್ಸ್ ಆಗಿಬಿಟ್ಟು ಏನೋ ಒಂದು ನಿಮಗೆ ಅದೊಂಥರ ಹೇಗೆ ಅಂದರೆ ಮೇ ಬಿ ಈ ದೇವರ ಹತ್ರ ನೀವು ದೇವಸ್ಥಾನದಲ್ಲಿ ಹೋಗಿ ಕೂತಂಗೆ, ದೇವಸ್ಥಾನ ಅಂದರೆ ಯಾರೋ ದೇವಸ್ಥಾನಕ್ಕೆ ನಂಬಿಕೆ ಇದ್ದು ದೇವಸ್ಥಾನದಲ್ಲಿ ಹೋಗಿ ಕೂರ್ತೀವಿ ಅಂದರೆ ಅದ್ರದ್ದೇನೋ ಪವರ್ ಇರ್ಬೋದು, ಆ ಸ್ಥಳದ ಇದಿರ್ಬೋದು, ಪಾಸಿಟಿವಿಟಿ ಇರ್ಬೋದು, ಅಥವಾ ಅವರ ನಂಬಿಕೆಯಿಂದ ಏನಾಗುತ್ತೆ ನಿಮಗೆ ಸಮಾಧಾನ ಅವೆಲ್ಲ ಸಿಗುತ್ತೆ. ಸೊ ಈ ಫ್ರೆಂಡ್ಶಿಪ್ಪು ಈ ಥರದಲ್ಲೂ ಅದೇ ಥರ ನಾನು ಅಷ್ಟು ಬೆಳೆಸ್ಕೊಂಡು ಬಂದಿದ್ದರೆ ಆ ಕನೆಕ್ಷನ್ನ ನನಗೆ ಒಂದು ಸಮಾಧಾನ ಸಿಗುತ್ತೆ. ನಾನು ಅವ್ರ ಜೊತೆ ಜಸ್ಟ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಮಾಧಾನ ಸಿಗುತ್ತೆ. ನೀವು ಪ್ರಭುದೇವ್ರದ್ದು ಹೇಳ್ದಿಂದ ಹಾಗೆ ಅವರಿಗೆ ಅದು ನಿಮ್ಗೆ ಬೇರೆ ಕಡೆ ಸಿಗೋದಿಲ್ಲ. ಈಗ ನಾನು ಈಗ ಒಂದು ವಾರ ಪಾರ್ಟಿ ಮಾಡಿಬಿಟ್ಟು ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡೆ ಅಂದರೆ ಅದು ಸಿಗೋದಿಲ್ಲ.
ಹ್ಮ್ ಹ್ಮ್
ಜೆನ್ಯೂನ್ ಇರಬಹುದು, ಅದಕ್ಕೆ ಟೈಮ್ ಆಗುತ್ತೆ.
ಟೈಮ್ ಬೇಕಾಗುತ್ತೆ.
ಹಾಂ, ಯಾಕಂದರೆ ನೀವು ಪಾಸಿಟಿವ್ ನೆಗೆಟಿವ್ ಎಲ್ಲ ಶೇರ್ ಮಾಡಿಕೊಂಡು ನೀವು ಅದನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಅದೊಂಥರ ಕ್ಯಾರೆಕ್ಟರ್ ಡೆವಲಪ್ಮೆಂಟ್ ಮಾಡಿದಂಗೆ ಒಂದು ಸ್ಟೋರಿನಲ್ಲೇ ಹೇಳಿದಾಗೆ ನೀವು. ಸೊ ಹಾಗಾಗಿ ಈ ಕನೆಕ್ಷನ್ನ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಅದಕ್ಕಾಗಿ ಈಗ ಈಗ ಬೆಂಗಳೂರನ್ನೇ ತೊಗೊಂಡ್ರೆ ನಮ್ಮ ಎಷ್ಟೋ ಫ್ರೆಂಡ್ಸು ಬೆಂಗಳೂರಲ್ಲಿ ಎಲ್ಲ ಸ್ಪ್ರೆಡ್ ಆಗಿಬಿಟ್ಟಿರ್ತಾರೆ.
ಹೌದು.